ಅನೇಕ ಜಿಜ್ಞಾಸುಗಳು ಆ ಕೆಲವು ಪ್ರಶ್ನೆಗಳನ್ನ ಕೇಳಿ ಇದಕ್ಕೆ ಉತ್ತರಿಸಿ ಅಂತ ಕೇಳ್ತಾ ಇದ್ರು. ಅದರಲ್ಲಿ ಒಂದು ಪ್ರಶ್ನೆ, ಆಹಾರದ ನಿಯಮ ಮಾಡಿಯೂ ಕೂಡ ಯಾಕೆ ನಮ್ಮ ಮನಸ್ಸು ನಿಗ್ರಹಕ್ಕೆ ಬರುವುದಿಲ್ಲ ಅಥವಾ ಕೋಪವನ್ನ ನಾವು ತಡಿಲಿಕ್ಕಾಗ್ತಾ ಇಲ್ಲ ಅನ್ನೋದೊಂದು ಪ್ರಶ್ನೆ. ಆ ಮುಖ್ಯವಾಗಿ ಆಹಾರದ ನಿಯಮವೂ ಕೂಡ ಒಂದು ಕಾರಣವಾಗಿ ನಮ್ಮ ನಿಗ್ರಹಕ್ಕೆ ಸಹಾಯ ಮಾಡುತ್ತೆ, ಮನಸ್ಸಿನ ನಿಗ್ರಹಕ್ಕೆ ಅಥವಾ ಕೋಪ ಇತ್ಯಾದಿ ತಾಪಗಳು ಉಂಟಾಗದೇ ಇರುವುದಕ್ಕೆ. ಆದರೆ ಅದೊಂದೇ ಕಾರಣದಿಂದ ನಾವು ನಮ್ಮ ಮನಸ್ಸನ್ನ ನಿಗ್ರಹಿಸುವುದಕ್ಕೆ ಸಾಧ್ಯ ಇಲ್ಲ. ಮನಸ್ಸಿನ ನಿಗ್ರಹಕ್ಕೆ ಅನೇಕ ಆ ಸಹಾಯಕ ಸಂಗತಿಗಳನ್ನ ಶಾಸ್ತ್ರಕಾರರು ಹೇಳ್ತಾರೆ. ಅದರಲ್ಲಿ ಆ ಒಂದು ಆಹಾರದ ನಿಯಮ ಹೌದು. ಯಾಕೆಂದ್ರೆ ರಸ್ಯಾಹ ಸ್ನಿಗ್ಧಾಹ ಸ್ಥಿರಾಹ ಹೃದಯಾಹ ಆಹಾರಾಹ ಸಾತ್ವಿಕ ಪ್ರಿಯಾಹ ಅಂತ ಕೃಷ್ಣ ಹದಿನೇಳನೇ ಅಧ್ಯಾಯದಲ್ಲಿ ಆಹಾರ ಹೇಗಿರ್ಬೇಕು ಅನ್ನುವ ವಿಷಯವನ್ನ ಅಲ್ಲಿ ಹೇಳಿದ್ದಾನೆ. ಆಹಾರದ ನಿಯಮದ ಜೊತೆಗೆ ಮುಖ್ಯವಾಗಿ ಇನ್ನೊಂದು ಸಂಗತಿಯನ್ನ ಆ ಶಾಸ್ತ್ರಕಾರರು ಹೇಳುವಂಥದ್ದು ಪ್ರಾಣಾಯಾಮ. ಅದರಲ್ಲೂ ಪ್ರಾಣಾಯಾಮ ಅಂದ್ರೆ ಬರೀ ಮೂಗಿನಿಂದ ಗಾಳಿ ತಗೊಂಡು ಬಿಡುವುದು ಅಂತ ಅಷ್ಟೇ ಅಲ್ಲ. ಆ ಪ್ರಾಣಾಯಾಮ ಮಾಡುವಾಗ ಪ್ರಾಣನ ವಿಶೇಷವಾದ ಪ್ರೀತಿಯನ್ನ ಬಯಸಿ ಆ ದೇಹದ ಒಳಗೆ ಹೋಗುವ ಗಾಳಿ ಶುದ್ಧವಾಗಿ ಸಾತ್ವಿಕ ಶಕ್ತಿಯನ್ನು ಹೊತ್ತೊಯ್ಯತ್ತೆ, ಹೊರಕ್ಕೆ ಬರುವಾಗ ಒಳಗಿರುವ ಕೊಳೆಯನ್ನೆಲ್ಲ ತೆಗೆದು ಹೊರಕ್ಕೆ ಹಾಕತ್ತೆ. ಹೀಗೆ ಪ್ರಾಣ ಅಪಾನ ಅಂತನ್ನುವ ಎರಡು ಶಕ್ತಿಗಳ ಮೂಲಕ ನಮ್ಮೊಳಗಿನ ಎಲ್ಲ ಕೊಳೆ ನಿವಾರಣೆ ಆಗುತ್ತೆ ಅನ್ನುವ ಒಂದು ಸಂಗತಿಯನ್ನು ಹೇಳ್ತಾರೆ. ಹೀಗಾಗಿ ಪ್ರಾಣಾಯಾಮವು ಒಂದು ಮನಸ್ಸಿನ ನಿಗ್ರಹಕ್ಕೆ ಬೇಕಿರುವಂತಹ ಸಾಧಕಗಳ ಸಾಧನ ಶಕ್ತಿಗಳಲ್ಲಿ ಒಂದು. ಇನ್ನು ತೀರ್ಥಕ್ಷೇತ್ರಗಳಲ್ಲಿ ಮುಳುಗು ಹಾಕುವುದನ್ನು ಕೂಡ ಹೇಳ್ತಾರೆ. ಹೀನ ಗುಣಗಳ ಹಿಂಗದೆ ಗಂಗೆಯ ಸ್ನಾನವ ಮಾಡಿದರೇನು ಫಲ. ನೀವು ಒಂದು ವೇಳೆ ಸ್ನಾನ ಮಾಡುವಾಗ ಮನಸ್ಸಿನ ಕೊಳೆ ಹೋಗಿ ನಿಗ್ರಹ ಆಗಬೇಕು ಅಂತ ಬೇಡಿಕೊಳ್ಳದೆ ಕಾಗೆಯಂತೆ ಮುಳುಗಿ ಮುಳುಗು ಹಾಕಿ ಎದ್ರೆ ಅಥವಾ ಅಲ್ಲೇ ಇರುವ ಮೀನಿನಂತೆ ಬದುಕಿದ್ರೆ ಯಾವ ಉಪಯೋಗವೂ ಇಲ್ಲ ಅಂತ. ಹಾಗಾಗಿ ಆಹಾರದ ನಿಯಮದ ಜೊತೆಗೆ ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸ್ಯ ಕರ್ಮಸು ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ ಅನ್ನುವ ಕೃಷ್ಣನ ಮಾತಿನಂತೆ ಆಹಾರ ಅಂದ್ರೆ ಬಾಯಿಗೆ ಸಿಗುವಂಥದ್ದು ಮಾತ್ರ ಆಹಾರ ಅಲ್ಲ, ನಮ್ಮ ಮೈಗೆ ಸಿಗುವಂಥದ್ದು. ಈಗ ನೀರಿನಲ್ಲಿ ಮುಳುಗು ಹಾಕುವುದು ಅಂತ ಅನ್ನೋದು ತೀರ್ಥಕ್ಷೇತ್ರಗಳಲ್ಲಿ ಮುಳುಗು ಹಾಕಿದಾಗ ಅಲ್ಲಿಯ ಸೂರ್ಯನ ಕಿರಣಗಳಿಂದ ಸಂಕ್ರಾಂತವಾದಂತಹ ಶಕ್ತಿಯನ್ನು ಹೊತ್ತ ನೀರಿನಲ್ಲಿ ನಾವು ಮುಳುಗು ಹಾಕಿ ಹಾಕಿದಾಗ ನಮಗೆ ಪ್ರೆಷರ್ ಉಂಟಾಗಿ ದೇಹದ ಒಳಗೆ ಯಾವ ರೀತಿಯಾದ ನೀರಿನ ಶಕ್ತಿ ನಮ್ಮ ದೇಹದಲ್ಲಿ ಪಾಸಾನಾಗುತ್ತೋ ಅದು ಒಂದು ನಮಗೆ ಬಲವನ್ನು ಕೊಡುತ್ತೆ, ಅಂದ್ರೆ ಉತ್ಸಾಹವನ್ನು ತುಂಬುತ್ತೆ ಕೆಲಸಗಳಲ್ಲಿ. ಇನ್ನು ಪ್ರಾಣಾಯಾಮದಿಗಳನ್ನು ಮಾಡುವಾಗ ಅದು ಮೂಗಿನಿಂದ ನಮಗೆ ಆಹಾರವನ್ನು ಕೊಡುತ್ತೆ. ವಿಷಯ ಪದಾರ್ಥಗಳನ್ನು ಕಣ್ಣಿನಿಂದ ನೋಡುವುದರಿಂದ ಕೆಲವೊಮ್ಮೆ ಮನಸ್ಸು ಜಿಗುಟು ಹಿಡಿಯುವ ಸಾಧ್ಯತೆ ಇರುತ್ತೆ. ಅಂತ ವಿಷಯಗಳನ್ನ ನೋಡದೇ ಇರುವಂತದ್ದು ಕೂಡ ಕಣ್ಣಿನ ಕೆಟ್ಟ ಆಹಾರದ ತಪ್ಪಿಸುವಿಕೆಯ ಕಾರ್ಯಗಳಲ್ಲಿ ಒಂದು. ಕಿವಿಗೆ ಸಂಗತಿಗಳು ಕೆಲವು ಬೀಳ್ತವೆ. ಹಾಗಾಗಿ ಕಿವಿ, ಕಣ್ಣು, ಮೂಗು, ಬಾಯಿ, ಚರ್ಮ ಹೀಗೆ ಎಲ್ಲ ಇಂದ್ರಿಯಗಳಿಗೂ ಸಿಗುವಂತಹ ಏನೇನು ಅನುಭವ ಇದೆ ಅದು ಕೂಡ ಮನಸ್ಸಿನ ಆಹಾರವೇ. ಆದ್ರಿಂದಾಗಿ ಮನಸ್ಸಿಗೆ ಸಿಗುವ ಎಲ್ಲ ಮುಖಗಳ ಆಹಾರವನ್ನೂ ಕೂಡ ನಾವು ನಿಧಾನಕ್ಕೆ ನಿಯಂತ್ರಿಸ್ತಾ, ಎಲ್ಲದಕ್ಕಿಂತ ಮುಖ್ಯವಾಗಿ ಆಹಾರ ನಿಯಂತ್ರಣದ ಜೊತೆಗೆ ಭಗವಂತ ನನಗೆ ನೀನು ನನ್ನ ಈ ಇಂದ್ರಿಯಗಳನ್ನು ಮನಸ್ಸನ್ನು ನಿಗ್ರಹಿಸಿಕೊಡು ಅಂತ ಶರಣಾಗತರಾದ್ರೆ ಮಾತ್ರ ಅದು ನಮ್ಮ ನಿಗ್ರಹಕ್ಕೆ ಬರುತ್ತೆ ಹೊರತು, ನಮ್ಮ ವಶಕ್ಕೆ ಬರುತ್ತೆ ಹೊರತು, ನಾನು ನಿಗ್ರಹಿಸಿ ಬಿಡುತ್ತೇನೆ ಅಂತ ಕೂತ್ರೆ ಅಹಂಕಾರ ನಮ್ಮ ಮನಸ್ಸನ್ನು ನಿಗ್ರಹಿಸಿ ತಾನದರ ಮೇಲೆ ಕೂತಿರುತ್ತೆ. ಅದರಿಂದಾಗಿ ಅದು ನಾವು ನಮ್ಮ ಹಠದಿಂದ ಮಾಡಿ ಗೆದ್ದು ಬಿಡ್ತೇನೆ ಅಂತ ಸಾಧ್ಯ ಇಲ್ಲದೆ ಇರುವಂತದ್ದು. ಯಾಕೆಂದ್ರೆ ಹಠಯೋಗದಿಂದ ತಕ್ಷಣದಲ್ಲಿ ಏನೋ ಒಂದು ಗೆಲುವನ್ನ ಸಂಪಾದಿಸಿದಂತಹ ಆ ಧೈರ್ಯ ಹುಟ್ಟತ್ತೆ. ಆದ್ರೆ ಮತ್ತೊಂದು ಸರ್ತಿ ಇನ್ಯಾವುದೋ ಒಂದು ಕಾರಣಕ್ಕೆ ಮನಸ್ಸು ಜಾರಿ ಹೋದಾಗ ಅಲ್ಲಿ ತನಕ ಪ್ರಯತ್ನಿಸಿದ ಎಲ್ಲಾ ಸಾಧನೆಗಳು ಕೂಡ, ಸಾಧಕ ಶಕ್ತಿಗಳು ಕೂಡ ಅವನಿಗೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನಸ್ಸಿಗೆ ತಿಳಿಯಾಗಿ ನಿಧಾನವಾಗಿ ಹೇಳಿ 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 ಮಗುವಿಗೆ ಹೇಗೆ ಕೆಲವು ಸಂಗತಿಗಳನ್ನ ಅದನ್ನ ಕೆಟ್ಟ ಅಭ್ಯಾಸವನ್ನು ಬಿಡಿಸ್ಲಿಕ್ಕೋಸ್ಕರ ನಾವು ಮತ್ತೆ ಮತ್ತೆ ಪ್ರೀತಿಯಿಂದ ಹೇಳಿ ಬಿಡಿಸ್ಬೇಕಾಗುತ್ತೋ ಹಾಗೆ ನಮ್ಮ ಮನಸ್ಸಿಗೂ ಕೂಡ ಅರಿವುಗೊಳಿಸಿ ಈ ಕ್ರಿಯೆ, ಈ ವಸ್ತು, ಈ ಬದ ಈ ರೀತಿಯಾದ ಚಟುವಟಿಕೆಗಳು, ಈ ರೀತಿಯಾದ ಆಹಾರಗಳು ನಮಗೆ ಹಿತವಾದದ್ದಲ್ಲ. ಆದ್ರಿಂದ ಅದನ್ನು ಬಿಟ್ಟು ಬದುಕಿದ್ರೆ ಮಾತ್ರ ನಮ್ಮ ಮನಸ್ಸಿಗೆ ಬೇಕಿರುವಂತಹ ಒಂದು ನಿಗ್ರಹ ಶಕ್ತಿಯನ್ನ ಪಡಿಲಿಕ್ಕೆ ಸಾಧ್ಯ ಇದೆ ಅನ್ನುವ ಹಿನ್ನೆಲೆಯಲ್ಲಿ ಕೃಷ್ಣನು ಕೂಡ ಹೇಳಿದ್ದು ಅಭ್ಯಾಸ ಏನುತ ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ ಅಂತ. ಒಳ್ಳೆಯ ಸಂಗತಿಗಳಿಗೆ ಹೆಚ್ಚು ನಾವು ತೊಡಗಿ ಅದರಲ್ಲಿ ಹೆಚ್ಚು ಅಭ್ಯಾಸ ಮಾಡಬೇಕು. ಬೇಡವಾದ ಸಂಗತಿಗಳಿಗೆ ಆದಷ್ಟು ಬೆನ್ನು ಹಾಕಿ ಅದರಿಂದ ದೂರ ಇರ್ಬೇಕು, ಅದೇ ವೈರಾಗ್ಯ. ಹಾಗಾಗಿ ಬೇಕಾದ ಸಂಗತಿಗಳ ಕಡೆಗೆ ಮನಸ್ಸು, ಬೇಡವಾದ ಸಂಗತಿಗಳಿಗೆ ಬೆನ್ನು ಹಾಕಿ ನಡೆಯುವಂತಹ ಪ್ರಯತ್ನ ದೀರ್ಘಕಾಲ, ಅದು ಒಂದು ಜನ್ಮದಲ್ಲಿಯೇ ಸಾಧ್ಯ ಸಾಧನೆ ಆಗುತ್ತೆ ಅಂತಾನೂ ಹೇಳಲಿಕ್ಕೆ ಬರಲ್ಲ. ಯಾಕೆಂದ್ರೆ ಒಳಗಿನಿಂದ ಅಷ್ಟು ತುಂಬಿಕೊಂಡಿದ್ರೆ ಹೊರಗಿನಿಂದ ಒಂಬತ್ತು ಇಂದ್ರಿಯಗಳಲ್ಲಿ ತುಂಬಿಕೊಂಡದ್ದನ್ನ ಒಂದೊಂದೇ ಸಣ್ಣ ಗುಡಿಸಲು ಏನು ಹಿಡಿಸಿ ಹುಡಿ ತಗೊಂಡು ನಾವು ಗುಡಿಸ್ತೇವೆ ಅಂದ್ರೆ ಆ ಕಡೆ ಆರು ಬಾಗಿಲಲ್ಲಿ ಧೂಳು ಬರ್ತಾ ಇದೆ, ಈ ಕಡೆ ಒಂದು ಬಾಗಿಲಲ್ಲಿ ನಾವು ಸರಿಸ್ತಾ ಇದ್ದೇವೆ ಅಂದ್ರೆ ಹೇಗಾಗುತ್ತೋ ಹಾಗಾಗುತ್ತೆ. ಆದ್ರಿಂದ ಎಲ್ಲ ಕಡೆಯಿಂದಲೂ ಬರಬಹುದಾದ ಆ ಕೊಳೆಯನ್ನ ಪರಿಹರಿಸಿಕೊಳ್ಳಿಕ್ಕೆ ಬೇಕಿರುವ ಆ ಅದಕ್ಕೋಸ್ಕರನೇ ಸಜ್ಜನ ಸಂಗತಿ, ಸಜ್ಜನರ ಜೊತೆಗಿನ ಸಹವಾಸ, ಒಳ್ಳೆಯ ವಿಷಯಗಳ ಚಿಂತನೆ, ಒಳ್ಳೆಯ ವಿಷಯಗಳ ಕೇಳುವಿಕೆ, ಒಳ್ಳೆಯ ವಿಷಯಗಳ ನೋಡುವಿಕೆ, ಒಳ್ಳೆಯ ಆಹಾರದ ಸ್ವೀಕಾರ. ಆ ವಿಷಯದಲ್ಲಿ ಹೇಳುವಾಗ ಭಗವಂತನಿಗೆ ನಿವೇದಿಸಿದ ಪದಾರ್ಥಗಳನ್ನೇ ಸ್ವೀಕರಿಸಿದಾಗ ಆಹಾರದ ಮೂಲಕವೂ ಕೂಡ ಮನಸ್ಸಾಗಿ ಒಂದು ವಿಭಾಗ ಆಗುತ್ತೆ ಅನ್ನೋದಕ್ಕೋಸ್ಕರ ಅದು ಒಂದು ಕಾರಣ ಅಂತ ಹೇಳಿದ್ದು ಹೊರತು ಕೇವಲ ಆಹಾರ ನಿಯಮದಿಂದ ಮಾತ್ರ ಮನಸ್ಸಿನ ನಿಗ್ರಹ ಆಗುತ್ತೆ ಅಂತ ಶಾಸ್ತ್ರವೂ ಹೇಳಲಿಲ್ಲ. ಬೇರೆ ಬೇರೆ ಕಾರಣಗಳಲ್ಲಿ ಇದು ಒಂದು ಪ್ರಮುಖ ಕಾರಣ. ಇದರ ಜೊತೆಗೆ ಉಳಿದದ್ದೂ ಸೇರಿಕೊಂಡಾಗ ನಮಗೆ ಮನಸ್ಸಿನ ನಿಗ್ರಹದ ಆ ಸಾಧನೆಗೆ ಬೇಕಿರುವಂತಹ ಅನುಕೂಲ ವಾತಾವರಣ, ನಾವು ಅದನ್ನು ಮಾಡಬಲ್ಲೆ ಅನ್ನುವ ವಿಶ್ವಾಸ, ಅಥವಾ ಅದನ್ನು ಗೆಲ್ಲುವಾಗ ಅಲ್ಲೂ ಕೂಡ ಶರಣಾಗತ ಭಾವದಿಂದ ನಾವು ಸಮರ್ಪಿಸಿದಾಗ ಅದು ನಮಗೆ ಫಲಕಾರಿ ಆಗುತ್ತೆ ಅಂತ ಭಾವಿಸಬಹುದು. ನಮಸ್ಕಾರ. ತಾವು ಆ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರಶ್ನೆಗಳನ್ನ ಕೇಳಿದ್ರೆ ಮುಂದಿನ ಬಾರಿ ನೀವು ಹೆಸರು ಸೂಚಿಸಿ ಹಾಕಿದ್ರೆ ಆ ಹೆಸರನ್ನು ಸೂಚಿಸಿಯೇ ಪ್ರಶ್ನೆಗಳನ್ನ ಉಲ್ಲೇಖಿಸಿ ನಾವು ಉತ್ತರಿಸಬಹುದು. ಇಲ್ಲ ಪ್ರಶ್ನೆ ಬೇಡ ಅಂತ ಅಂದ್ರೆ ಹೆಸರು ಬೇಡ, ನಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೆ ಸಾಕು ಅಂತಿದ್ರೆ ನೀವು ಅಂದ್ರೆ ಯಾವುದು ಉಚಿತವಾದದ್ದು ಉತ್ತರಿಸಲಿಕ್ಕೆ ಅಂತ ಪ್ರಶ್ನೆಗಳನ್ನ ಆಯ್ದುಕೊಂಡು ನಾವು ಮುಂದೆ ಉತ್ತರ ಕೊಡ್ತೇವೆ. ಅವಶ್ಯವಾಗಿ ನೀವು ಈ ಆ ವೇದಿಕೆಯನ್ನ ಉಪಯೋಗಿಸಿಕೊಳ್ಳಬಹುದು ಅಂತ ಹೇಳ್ತಾ ನಮಸ್ಕಾರ.